ಅನ್ನುವಂತ ವರ್ಡು, ಕ್ವಾರ್ಟರ್ ಅನ್ನುವಂತ ವರ್ಡು ವ್ಯತ್ಯಾಸ ಬೇಕು. ಬುದ್ಧಿವಂತರು ಅಶೋಕಣ್ಣ ಅಂತ ತಿಳ್ಕೊಂಡಿದ್ದೆ. ಇಂಥ ಒಂದು ಮನಸ್ಮೃತಿ ಇರುವಂತ ಇಂಥ ಒಂದು ಗಂಡಸರಿಗೆ, ಇಂಥ ಒಂದು ರಾಜಕಾರಣಿಗಳಿಗೆ ಧಿಕ್ಕಾರ ಅಂತ ಹೇಳಲಿಕ್ಕೆ ಬಯಸ್ತೀನಿ.
ಗ್ರೇಟರ್ ಬೆಂಗಳೂರು ಅಂತ
ವಾಟರ್ ಬೆಂಗಳೂರು ಅಂತ.
ಬೆಂಗಳೂರಲ್ಲಿ ವಾಟರ್ ಬೆಂಗಳೂರು, ವಾಟರ್ ಬೆಂಗಳೂರು ಮಧ್ಯ ವಾತಾವರಣದಲ್ಲಿ. ಸೊ ಇದ್ರ ಬಗ್ಗೆ ನೀವು ಏನ್ ಹೇಳ್ತೀರಾ?
ವಿರೋಧ ಪಕ್ಷದವರು ಅವ್ರು ಯಾವತ್ತಿದ್ರು ಕೂಡ ವಿರೋಧವಾಗಿನೇ ಮಾತನಾಡ್ತಾರೆ. ಅವರ ಕಾಮಾಲೆ ಕಣ್ಣು, ಈಗ ಕಾಮಾಲೆ ಕಣ್ಣಿಗೆ ಗ್ರೇಟರ್ ಅನ್ನುವಂತ ವರ್ಡು, ಕ್ವಾರ್ಟರ್ ಅನ್ನುವಂತ ವರ್ಡು ಅದಕ್ಕೆ ವ್ಯತ್ಯಾಸ ಬೇಕು. ಬುದ್ಧಿವಂತರು ಅಶೋಕಣ್ಣ ಅಂತ ತಿಳ್ಕೊಂಡಿದ್ದೆ, ಇಷ್ಟು ಮಾತ್ರ ಹೇಳ್ಬೋದು.
ಮೇಡಮ್ ಈಗ
ಸರ್ಕಾರದ ಇವತ್ತವರೆಗೆ ಏನು ಸಾಧನೆ ಆಗಿಲ್ಲ. ಕೊಲೆ ಎಸಗಿದ ದರೋಡೆಗಳು ನಡೀತವೆ, ಆದ್ರೆ ಏನು ಕ್ರಮ ಕೈಗೊಳ್ತಲ್ಲ ಅಂತ
ಪಾಪ ಜಗದೀಶ್ ಶೆಟ್ಟರ್ ಸಾಹೇಬ್ರು ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು, ಅನುಭವಸ್ಥರು, ಅವ್ರ ಬಗ್ಗೆ ಏನ್ ಹೇಳಲಿಕ್ಕೆ ಸಾಧ್ಯ? ಮುಖ್ಯಮಂತ್ರಿಗಳಾಗಿ ಆಮೇಲೆ ಮಂತ್ರಿ ಮಂಡಳದಲ್ಲಿ ಮಂತ್ರಿ ಆದಂತವ್ರು, ಅವ್ರ ಬಗ್ಗೆ ಏನ್ ಹೇಳಲಿಕ್ಕೆ ಸಾಧ್ಯ ಇಲ್ಲ.
ಮೇಡಮ್, ಈಗ ಆಪರೇಷನ್ ಸಿಂಧೂರ ಬಗ್ಗೆ ದೇಶ ಅವ್ರ ಬಗ್ಗೆ ಸಾಕಷ್ಟು ಹೇಳಿಕೆ ಭಯೋತ್ಪಾದಕರ ವಿರೋಧಕ್ಕೆ.
ಮೇಡಮ್ ಈಗ ಮೇಡಮ್
ಅದನ್ನ ಕಟುವಾಗಿ ಟೀಕಿಸ್ತೀನಿ. ಇಂಥ ಒಂದು ಮನಸ್ಮೃತಿ ಇರುವಂತ ಇಂಥ ಒಂದು ಗಂಡಸರಿಗೆ, ಇಂಥ ಒಂದು ರಾಜಕಾರಣಿಗಳಿಗೆ ಧಿಕ್ಕಾರ ಅಂತ ಹೇಳಲಿಕ್ಕೆ ಬಯಸ್ತೀನಿ. ಆಪರೇಷನ್ ಸಿಂಧೂರ ಇರ್ಲಿ, ಕಷ್ಟ ಕಾಲದಲ್ಲಿ ಕಾಂಗ್ರೆಸ್ ಪಕ್ಷ ಮೇಲಿನಿಂದ ಹಿಡ್ಕೊಂಡು ಕೆಳಗಿನವರೆಗೂ ಕೂಡ ಸರ್ಕಾರದ ಜೊತೆ ಇರ್ತೀವಿ ಅಂತ ನಮ್ಮ ಅಗ್ರಗಣ್ಯ ನಾಯಕರು ಹೇಳಿದ್ದಾರೆ. ಅದನ್ನ ನಾನು ಕೂಡ ಪುನರುಚ್ಚಾರ ಮಾಡ್ತೀನಿ.
ಮೇಡಮ್ ಈಗ ಶಾಸಕರಂತ ಕೊತ್ತೂರು ಮಂಜುನಾಥ್ ಅವರು ಈ ಸೈನಿಕರಿಗೆ ಪ್ರತಿ ಶುಶ್ರೂಷ ಕಿಟ್ ಬೇರೆ ಮಾಡಿದ್ದಾರೆ. ಕರ್ನಾಟಕದಿಂದ 4 ಫ್ಲೈಟ್ಗಳನ್ನ ಹಾರಾಡಿಸಿದಾರೆ ಅಂತ ಹೇಳಿದ್ರು ಮೇಡಮ್.
ಏನು ಮಾಡಿಲ್ಲ, ಬರೀ 4 ಫ್ಲೈಟ್ ಅಷ್ಟೇ ಹಾರಿಸಿದ್ದಾರೆ.
ಯಾರು
ಕೊತ್ತೂರು ಮಂಜುನಾಥ್ ಶಾಸಕರು ಶಾಸಕರು ಕೊತ್ತೂರು
ಕೋಲಾರ MLA, ಕೋಲಾರ MLA.
ನೋಡಿ, ನಾನು ಒಂದೇ ಮಾತನ್ನ ಹೇಳ್ತೀನಿ, ಅದನ್ನ ಅವ್ರ ಹತ್ರ ನೀವು ಯಾಕೆ ಆ ರೀತಿ ಮಾತಾಡಿದ್ರೆ, ಯಾಕಂದ್ರೆ ನಾನು ಅದನ್ನ ನೋಡಲ್ಲ, ನಾನು ಅದಕ್ಕೆ ಏನೂ ರಿಯಾಕ್ಟ್ ಮಾಡಲ್ಲ. ಬಟ್ ಒಂದ್ ಮಾತನ್ನ ಹೇಳ್ತೀನಿ ನಾನು, ಯಾರೇ ಯಾರೇ ಆಗ್ಲಿ, ನಾನು ಒಂದ್ ಮಾತು ಹೇಳ್ತಾ ಇದ್ದೀನಿ, ಯಾರೇ ಆಗ್ಲಿ ರೀ, ಯಾರೇ ಆಗ್ಲಿ, ದೇಶ ಅಂತ ಬಂದಾಗ ನಾವೆಲ್ರೂ ಒಂದೇ.
ಈ ರೀತಿ ರಾಜಕಾರಣ ಈ ರೀತಿ ಮಾಡೋದು.
ಇಷ್ಟೇ ನಾನು ಹೇಳಲಿಕ್ಕೆ ಬಯಸ್ತೇನೆ. ನಾವೆಲ್ಲರೂ ಒಂದೇ ಮಾತಿನಿಂದ ಎದುರಿಸ್ಬೇಕು ಅಂತ ಇಷ್ಟೇ ಹೇಳ್ತೀನಿ.
ಮೇಡಮ್ ಈಗ
ಇದ್ರಲ್ಲಿ ಎರಡು ಮಾತೇ ಇಲ್ಲ. ಏನು ರಾಹುಲ್ ಗಾಂಧಿ ಅವ್ರು ಏನ್ ಹೇಳಿದ್ದಾರೆ ಅದನ್ನಷ್ಟೇ ನಾವು ಪಾಲಿಸ್ತೀವಿ. ಬಹಳ ಬಹಳ ತೀಕ್ಷ್ಣವಾದಂತ ಕ್ವಶನ್ ಬ್ರದರ್ ನಿಮಗೆ, ಬಹಳ ತೀಕ್ಷ್ಣವಾದಂತ ಕ್ವಶನ್. ಏನ್ ಸಾಧನೆ ಮಾಡಿದ್ರು?
ಮೇಡಮ್, ಇಲ್ಲಿ ಕ್ಯಾಮ್ರಾ ಕ್ಯಾಮ್ರಾ ನೋಡಿ ಮೇಡಮ್,
ಇಲ್ಲ ಇಲ್ಲ, ಬಹಳ ಚೆನ್ನಾಗಿ ಕ್ವಶನ್ ಕೇಳಿದ್ರಿ, ಅದಕ್ಕೆ ಆ ಉತ್ತರ ಕೊಡೋಕೆ ನಾನು ಪೇಪರ್ನ ಹುಡ್ಕೊಂಡೆ. ಅದಕ್ಕೆ ಏನ್ ಸಾಧನೆ ಮಾಡಿದೀನಿ ಅಂತ ಕೇಳ್ತಿರಲ್ಲ, 2 ವರ್ಷಕ್ಕಿಂತ ಮುಂಚೆ ಏನೋ ಜನರಿಗೆ ಭಾಷೆನ ಕೊಟ್ಟಿದ್ರಿ, ಅದನ್ನೆಲ್ಲ ಈಡೇರಿಸಿ ಇವತ್ತು ಅದಕ್ಕಿಂತ ಜಾಸ್ತಿ ಬಹಳ ಬಹಳ ದಿನದಿಂದ ಬಹಳ ವರ್ಷಗಳಿಂದ ಕಂದಾಯ ಗ್ರಾಮಗಳ ಬೇಡಿಕೆ ಇತ್ತು. ಹಟ್ಟಿ ಆಗಿರ್ಬೋದು, ಹಾಲಾಡಿಗಳಾಗಿರ್ಬೋದು, ಕಂದಾಯ ಗ್ರಾಮಗಳನ್ನ ಮಾಡಬೇಕು ಅಂತ ಹೇಳಿ ಬಹಳಷ್ಟು ಕುಟುಂಬಗಳ, ಅದರಲ್ಲೂ 1 ಲಕ್ಷ ಮೇಲ್ಪಟ್ಟು, 1 ಲಕ್ಷ ಮೇಲ್ಪಟ್ಟು ಕುಟುಂಬಗಳಿಗೆ ನೋಡಿ, ಹಟ್ಟಿ, ಹಾಡಿ, ತಾಂಡ, ಪಾಳ್ಯ, ಮುಜುರೆ ಗ್ರಾಮಗಳನ್ನ ಕಂದಾಯ ಗ್ರಾಮಗಳನ್ನಾಗಿ ಪರಿವರ್ತಿಸಿ. ಸೊ ಸುಮಾರು ವರ್ಷಗಳ ಬೇಡಿಕೆ ಇದೆ. ಇವೆಲ್ಲದಕ್ಕೂ ಕೂಡ ಮೂಲಭೂತ ಸೌಕರ್ಯಗಳು, ಅದರ ಜೊತೆಯಲ್ಲಿ ಹಕ್ಕುಪತ್ರಗಳ ವಿತರಣೆಯನ್ನು ಮಾಡಬೇಕು ಅಂತ ಹೇಳಿ ಇವ್ರನ್ನೆಲ್ಲರನ್ನೂ ಕೂಡ ಒಂದೇ ಜಾಗದಲ್ಲಿ ಸೇರಿಸಿ ಬರೀ ಸಾಧನಾ ಸಮಾವೇಶ ಅಥವಾ ಪ್ರಗತಿಯತ್ತ ಕರ್ನಾಟಕ ಅಂತಾನೆ ಹೆಸರಿಟ್ಟಿದ್ದೀವಿ. ಬರೀ ಕಾರ್ಯಕ್ರಮಕ್ಕೆ ಅವ್ರನ್ನ ಕರ್ಕೊಂಡು ಬರೋದಲ್ಲ, ಅವತ್ತು ಆ ಹಕ್ಕು ಪತ್ರಗಳನ್ನ ಅವ್ರ ಕೈಯಲ್ಲಿ ಕೊಟ್ಟು ಅವರನ್ನ ಕಾರ್ಯಕ್ರಮಕ್ಕೆ ಕರ್ಕೊಂಡು ಬರುವಂತ ವ್ಯವಸ್ಥೆಯನ್ನ ಜಿಲ್ಲಾಡಳಿತಗಳು ಈ ರಾಜ್ಯದಲ್ಲಿ ಎಲ್ಲೆಲ್ಲಿ ನಾವು ಮಾಡ್ತಾ ಇದೀವಿ ಅಲ್ಲೆಲ್ಲಿ ಮಾಡ್ತಾ ಇದೀವಿ. ಸುಮಾರು 1 ಲಕ್ಷ ಕುಟುಂಬಕ್ಕೆ ಹಕ್ಕುಪತ್ರವನ್ನ ಕೊಟ್ಟು ಆ ಕಾರ್ಯಕ್ರಮಕ್ಕೆ ಕರ್ಕೊಂಡು ಬರ್ತಾ ಇದ್ದೀವಿ. ಇದು ಒಂದು ದೊಡ್ಡ ಮಟ್ಟದ ಒಂದು ಪ್ರಗತಿಯನ್ನ ನಾವು ಮಾಡಿದೀವಿ ಅಂತ ಹೇಳಿ ಜನರಿಗೆ ಹೇಳುವಂತ ಕಾರ್ಯಕ್ರಮವನ್ನ. ಯಾಕಂತಂದ್ರೆ ಒಂದು ಕಹಾವತ್ ಇದೆ, "ಜಂಗಲ್ ಮೇ ಮೋರ್ ನಾಚಾ ತೋ ಕಿಸ್ನೆ ದೇಖಾ" ಅಂತ ಹೇಳಿ. ಮಾಧ್ಯಮದವ್ರಿಗೆ ನಾವು ಇಷ್ಟೇ ವಿನಂತಿಯನ್ನ ಮಾಡ್ತೀವಿ, 2 ವರ್ಷ ಕೊಟ್ಟ ಭಾಷೆಯನ್ನ ನಾವು ಈಡೇರಿಸಿ, ಏನೇನೆಲ್ಲ ಭಾಷೆಯನ್ನ ಕೊಟ್ಟಿದ್ವಿ ಆ ಎಲ್ಲ ಭಾಷೆಯನ್ನ ಈಡೇರಿಸಿ. ಇವತ್ತು ನಾವು ಸಾಧನೆ ಸಮಾವೇಶ ಅಂತ ಅಲ್ಲ, ಪ್ರಗತಿಯತ್ತ ಕರ್ನಾಟಕ ಅನ್ನುವಂಥ ಒಂದು ನೇಮನ್ನ ಇಟ್ಕೊಂಡು, ಹೆಸರನ್ನ ಇಟ್ಕೊಂಡು ನಾವು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ.